ಪರವಾಗಿ ವೈಯಕ್ತಿಕವಾಗಿ ಹೃತ್ಪೂರ್ವಕವಾದ ಸುಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ವಿಧಾನ ಪರಿಷತ್ತಿನ ಅಧ್ಯಕ್ಷರು, ಸಮಾಜದ ಹಿರಿಯರು, ಆತ್ಮೀಯರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬಸವರಾಜ ಹೊರಟ್ಟಿ ಅವರಿಗೆ ನಾನು ಮಹಾಸಭೆಯ ಪರವಾಗಿ ಮತ್ತು ಶಾಂತಿವರ್ಧಕ ಶಿಕ್ಷಣ ಸಂಘದ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರುತ್ತೇನೆ. ನಮ್ಮ ರಾಜ್ಯದ ಗೃಹ ಮಂತ್ರಿಗಳು, ರಾಜ್ಯದ ಹಿರಿಯ ನಾಯಕರು ಆಗಿರ್ತಕ್ಕಂಥ ನಮ್ಮ ಆತ್ಮೀಯರಾದ ಶ್ರೀ ಪರಮೇಶ್ವರ, ನಮ್ಮ ಎಲ್ಲ ಶಾಸಕರನ್ನು ಸಹಿತ ನಮ್ಮ ಹುಮನಾಬಾದ್ ರಾಜಶೇಖರ್ ಅವರು ಮತ್ತು ಎಲ್ಲರನ್ನೂ ಸದುಪಯೋಗಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವರಿಗೆ ಮತ್ತು ಶ್ರೀ ಮಹಾಸಭೆಯ ಪರವಾಗಿ ಮತ್ತು ಶಾಂತಿವರ್ಧಕ ಶಿಕ್ಷಣ ಸಂಘದ ಪರವಾಗಿ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಕೋರುತ್ತೇನೆ. ಖಂಡ್ರೆ ಕುಟುಂಬದ ಸದಸ್ಯರು ಭಾಗಿಗಳಾಗಿದ್ದಾರೆ. ಅವರಿಗೂ ಸಹಿತ ಶ್ರೀಮತಿ ಖಂಡ್ರೆ ಅವರಿಗೆ ಮತ್ತು ಕೇರಳ ಘಟಕಗಳಿಂದ ಬಂದಿರತಕ್ಕಂಥ ಆಯಾ ಘಟಕಗಳ ಮಹಾಸಭೆಯ ಅಧ್ಯಕ್ಷರನ್ನ ಮತ್ತು ಪದಗಳು 3 ತಾಲೂಕುಗಳು, 4 ತಾಲೂಕುಗಳು ಮಹಾರಾಷ್ಟ್ರಕ್ಕೆ ಹೋಯಿತು, 2 ತಾಲೂಕುಗಳು ಆಂಧ್ರ ಪ್ರದೇಶಕ್ಕೆ ಹೋಯಿತು. ಆದರೆ ಬೀದರ್ ಜಿಲ್ಲೆಯನ್ನ ಹಿಂದುಳಿದ ಜಿಲ್ಲೆಯಾದಂಥ ಭಾಲ್ಕಿ, ಅದರಲ್ಲಿ ಅತಿ ಹಿಂದುಳಿದ ಪ್ರದೇಶವಾದ ಭಾಲ್ಕಿಯಲ್ಲಿ ಶಿಕ್ಷಣವನ್ನ
ಸರ್ವಲೋಕಾನಾಂ ಪ್ರಕೃತಿಂ ಚಾಪ್ರಪಾರಕಾಃ ತಾಂ ಸರ್ವಚಾರಿಂ ಶಂಭೋ ಪ್ರಣಮಾಮಿ ಪರಾಂ ಶಿವಾಂ. ಯೋ ವಾ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಚಂದ್ರಮಾ ವಾ ಪುಷ್ಪಂ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಯ ಏವಂ ವೇದ.
ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆ ಸಂಸ್ಥಾಪಕರಾದಂತ ಪರಮ ಪೂಜ್ಯ ಹಾನಗಲ್ಲ ಕುಮಾರೇಶ್ವರರಿಗೂ ಸ್ಮರಿಸತಿಗಳಾದಂತ ಪರಮ ಪೂಜ್ಯ ಬಸವಲಿಂಗ ಪಟ್ಟದೇವರಿಗೂ, ನಮ್ಮ ಹುಣಸೂರು ಸಂಸ್ಥಾನದ ಪೀಠಾಧಿಪತಿಗಳಾದ ಪೂಜ್ಯ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯಜಿಯವರ, ನಮ್ಮ ಜನಪ್ರಿಯ ಉಪಮುಖ್ಯಮಂತ್ರಿಗಳಾದ ಮತ್ತೆ ಕೆಪಿಸಿ ಅವರೇ, ಮಾನ್ಯ ರಾಮಲಿಂಗಾರೆಡ್ಡಿ ಅವರೇ, ಎಚ್.ಸಿ. ಮಾಧವಪ್ಪನವರೇ, ಸತೀಶ್ ಜಾರಕಿಹೊಳಿ ಅವರೇ, ಇಲ್ಲಿ ಉಪಸ್ಥಿತರಿರುವಂತ ಯಾರಿಗೆ ಅನ್ಯಾಯ ಆದ್ರೂ ಅವರ ವಿರುದ್ಧ ಸಿಡಿದೇಳುತ್ತಿದ್ದರು. ಅವರು ಸ್ವಾತಂತ್ರ್ಯಕ್ಕಾಗಿ, ಕರ್ನಾಟಕದ ಏಕೀಕರಣಕ್ಕಾಗಿ, ಹೈದರಾಬಾದ್ ಕರ್ನಾಟಕದ ವಿಮೋಚನೆ, ಆ ಕೆಲಸ ಇವತ್ತು ಯಾವತ್ತಿಗೂ ಅದನ್ನು ಕೊಡೆಗೆ ತಾರ್ಕಿಕ ಹಂತಕ್ಕೆ ತೆಗೆದುಕೊಂಡು ಹೋಗಬೇಕು ಅನ್ನುವಂತ ಒಂದು ವಿಚಾರವನ್ನು ಹೇಳ್ತಾ ಇದ್ರು. 90 ವರ್ಷ ವಯಸ್ಸಾಗುವವರೆಗೆ.
ಮಾಜಿ ಮುಖ್ಯಮಂತ್ರಿಗಳಾದಂಥ ಮಾನ್ಯ ಶ್ರೀ ಯಡಿಯೂರಪ್ಪನವರೇ,
ಎಲ್ಲ ನಮ್ಮ ತಂದೆಯವರ ಅಭಿಮಾನಿಗಳೇ, ಇಲ್ಲಿ ತಾವೆಲ್ಲ ಸುಮಾರು ಆತ್ಮೀಯರೆಲ್ಲರೂ ಬಂದಿದ್ದೀರಿ. ಹೀಗಾಗಿ ಒಂದು ಕಾಲದಲ್ಲಿ ಅವರು ನಮ್ಮ ಅವರ ಶತಮಾನೋತ್ಸವ ಮಾಡುವಂತಹ ಸಂದರ್ಭದಲ್ಲಿ ಇವತ್ತು ಅವರಿಗೆ ಕೆಲವರು ಬಂದು ನಮ್ಮ.